ಕಳೆಯಲೋ ಸುಗ ಮನದ ಬೇಸರ, ಕಳೆಯಲೋ ಸುಗ ಮನದ ಬೇಸರ. ಗೆಳತಿಯರ ಜೊತೆಗೂಡಿ ಬಂದಳು, ಗೆಳತಿಯರ ಗೆಳತಿಯರ ಜೊತೆಗೂಡಿ ಬಂದಳು. ಜಲಜಮುಖಿ ವಿದ್ಯಾಧರೆಯುತ, ಜಲಜಮುಖಿ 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 ವಿದ್ಯಾಧರೆಯುತ, ನಲವಿನಿಂದ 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 ಜಲಜಮುಖಿ ವಿದ್ಯಾಧರೆಯುತ ನಲವಿನಿಂದ.
ಸಖಿ, ನನ್ನ ಭಾಗ್ಯಕ್ಕೆ ಎಣೆಯಲ್ಲಿದೆ ಹೇಳು. ಚಿನ್ನದಂತಹ ಮಾವ, ದೇವರಂತಹ ಪತಿ, ಕುಸುಮಪುರದರಸು, ಅಮರ ಕೀರ್ತಿಯ ಸೊಸೆ, ಅಮರಸೇನರ ಪ್ರೀತಿಯ ಮಡದಿ ವಿದ್ಯಾಧರೆಗೆ ಇತ್ತೀಚೆಗೆ ಏಕೋ ಮನದಾಳದಲ್ಲಿ ಹೊಸ ಹೊಸ ಆಸೆಗಳು ಪಲ್ಲವಿಸುತ್ತಿದೆ. ಆ ಆಸೆಗಳನ್ನು ನೀಗಿಸಿಕೊಳ್ಳಲು ನಮ್ಮ ಮಾವ ಮತ್ತು ನಮ್ಮವರಲ್ಲಿ ಅಪ್ಪಣೆ ಪಡೆದು ಆತ್ಮೀಯ ಗೆಳತಿಯಾದ ನಿನ್ನನ್ನು ಒಗ್ಗೂಡಿಕೊಂಡು ನಮ್ಮ ಉಪವನದತ್ತ ಬಂದಿದ್ದೇನೆ.
ಗೆಳತಿ, ನಾವು ಭಾಗ್ಯವಂತರೇ ಸರಿ. ನಿಮ್ಮದ್ದು ನಿಷ್ಕಲ್ಮಶ ಮನಸ್ಸು. ಎಲ್ಲರನ್ನೂ ಸಮಾನರೆಂಬ ನಿನ್ನ ಪ್ರೀತಿಯ ಮಾತಿಗೆ ಧನ್ಯರಾದೆವು.